ಶುಭೋದಯದ ಸಂಕೇತವಾಗಿ ಸೂರ್ಯನ ಕಿರಣಗಳಂತೆ ಕಂಗೊಳಿಸುವ ಕಣ್ಣಿನ ಸವಿತಾ, ಈ ಶಾಸಕನ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯನೇ ಇಲ್ಲ. ಸಾಧನೆಗಾಗಿ ಹಾದಿಯಲ್ಲಿ ಕಾದು ಕುಳಿತಿದೆ ಈ ವಿಷ ತುಂಬಿದ ಕಾಳಿಂಗ ಸರ್ಪ. ಓ, ನಾ ಬಯಸಿದ ಗುಲಾಬಿ ಈತ ಕರೆನೆ ಬರುತ್ತಿದೆ. ಬರಲಿ ಬರಲಿ, ಮರೆಯಲ್ಲಿ ನಿಂತು ವಿಚಾರಿಸಿದ್ರಾಯ್ತು ಅವರ ಮಧುರವಾದ ಕೋಗಿಲೆ ಕಂಠವನ್ನು.
ಅಮ್ಮ ತಾಯಿ ದುರ್ಗಾ ಮಾತೆ, ಏನವ್ವ ಈ ಬಡವರಿಗೆ ಕರುಣೆ ಅನ್ನೋದ ಇಲ್ವಾ ತಾಯಿ ನಿನ್ ಮೇಲೆ? ಅಮ್ಮ, ಈ ಬಡವರು ದಿನ ನಿನ್ನ ಮೈ ಮೇಲೆ ಇಟ್ಕೊಂಡು ಹೂವು ಹಣ್ಣು ಹಂಪಲ ನೈವೇದ್ಯ ಕೊಟ್ಟರು ಈ ಬಡವರಿಗೆ ನೀನು ಕೊಟ್ಟಿದ್ದು ಏನು ತಾಯಿ? ಆ ಶ್ರೀಮಂತರ ಮನೆಯಲ್ಲಿ ಅವಮಾನ ತಾಯಿ. ಈ ಬಡವರಿಗೆ ಬಂದ ಕಷ್ಟ ದೂರ ಮಾಡಿ ಈ ಬಡವರನ್ನು ಕರುಣಿಸು ಕಾಪಾಡು ತಾಯಿ, ಕರುಣಿಸಿ ಕಾಪಾಡು.
ಓ ಸವಿತಾ, ನೀನು ನೆನೆಸುವ ಆ ದೇವರು ನಮ್ಮಂತ ಶ್ರೀಮಂತರ ಮನೆಯ ಬಾಗಿಲಲ್ಲಿ ಕಾಲು ಮುರಿದುಕೊಂಡು ಬಿದ್ದಿರುವಾಗ ನಿನಗೆಲ್ಲಿ ಕೊಡಬೇಕು ಆ ಕಲ್ಲು ದೇವರು ರಕ್ಷಣೆ? ಹಣದ ಹಾಸಿಗೆಯಲ್ಲಿ ಹಾಯಾಗಿ ಕುಳಿತಿರುವ ನಮ್ಮಂತ ಶ್ರೀಮಂತರ ಹತ್ತಿರ ನಿನ್ನ ಬೇಡಿಕೆಯನ್ನು ಬೇಡಿಕೊಂಡರೆ ತಕ್ಷಣವೇ ಈಡೇರಿಸುವನು. ಏನಂತೀಯ ಸವಿತಾ, ಏನಂತೀಯ?
ಕತ್ತೆಗೇನೆ ಗೊತ್ತು ಕಸ್ತೂರಿ ವಾಸನೆ. ಏ ಶ್ರೀಮಂತ, ಹಣದ ಮೈ ಮೇಲೆ ಬರೆದಿರುವಂತ ಗುಲಾಮ ದೇವರಿಗೆ ಕೈ ಮುಗಿಯೋಳಲ್ಲ ಈ ಸವಿತಾ.
ಸವಿತಾ, ಸತ್ಯ ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ. ಅನ್ನದ ಹೆಣ್ಣಿಗೆ ಕೈ ಹಾಕಿ ತಿನ್ನುವುದೇ ಈ ಧನರಾಜನ ಹುಟ್ಟು ಗುಣ.
ಏ ಶ್ರೀಮಂತ, ಉಣ್ಣಲು ಗಂಜೆ ಇಲ್ಲದಿದ್ರು ಕೂಡ ಬಡತನದಲ್ಲಿ ಬಂದಿರುವ ನನಗೆ ನಿನ್ನಂತ ಶ್ರೀಮಂತ ನಾಯಿಗಳಿಗೆ ಸುಖ ಕೊಟ್ಟಿ ಮಹಾರಾಣಿಗೆ ಮೆರೆಯೋಳಲ್ಲ ನಾನು. ಏನ್ ಶಬ್ದ ಉತ್ತರಿಸಿದ್ದೆ ಆದ್ರೆ ನಿನ್ನ ಪಾಲಿಗೆ ಮಾರಿ ಆಗ್ಬೇಕಾಗುತ್ತದೆ. ಬಲು ಎಚ್ಚರ.
ಆ, ಎಚ್ಚರ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ, ಮಾರಿಯಾಗಿ ಆರ್ಭಟಿಸುವ ಬಿಟ್ಟು ನನಗೆ ಒಲಿದು ಬಂದರೆ ಸರಿ, ಇಲ್ಲವಾದರೆ ನಿನ್ನ ಬಾಳು ಬಲು ಗೋಳು.
ಬೇಡ ಅಣ್ಣ, ನೀನು ನನ್ನ ಅಣ್ಣ ಇದ್ದಾಗೆ, ನಾನು ನಿನ್ನ ತಂಗಿ ಇದ್ದಾಗೆ. ನಾನು ಏನು ಅರಿಯದ ಹೆಣ್ಣು, ನಾನು ಇನ್ನ ಕನ್ಯಾ. ದಯವಿಟ್ಟು ಈ ತಂಗಿಯನ್ನು ಏನು ಮಾಡ್ಬಿಡಣ, ಬಿಟ್ಟು ಬಿಡಣ್ಣ.
ಕನ್ಯಾ ಕನ್ಯೆ ಎಂದೇ ಕಣ್ಣು ಹಾಕಿರೋನು ಈ ಧನ್ರಾಜ್. ಸವಿತಾ, ಈ ಪ್ರಪಂಚವೇ ನಿಂತಿರುವುದು ಕನ್ಯೆ ಎಂಬ ಈ ಭೂಮಿಯ ಮೇಲೆ. ಎಷ್ಟು ತೋರಿಸ್ರಿ ಈ ನಿನ್ನ ಪುಣ್ಯ ಭೂಮಿಯ ಮೇಲೆ ಕಾಮ ಕಾಮಿನಿರ ಚೆಲ್ಲಾಟ.
ಅಯ್ಯೋ ದೇವರೇ, ಏನಪ್ಪ ಇದು, ಏನಪ್ಪ ಇದು ನಿನ್ನ ಆಟ? ತಂಗಿ ಎಂದರು ಕಾಮದ ಕಣ್ಣು ಬೀರ್ತಾ ಇದ್ದಾರಲ್ಲ. ಏ ಶ್ರೀಮಂತ, ಈ ಭೂಮಿ ಮೇಲೆ ಎಲ್ಲ ಜನಿಸೋದು ನಿನ್ನ ತಾಯಿ ಕೂಡ ಒಂದು ಹೆಣ್ಣನ್ನೋದು ಮರಿಬೇಡ.
ಏ ಸವಿತಾ, ನನ್ನ ಹೆತ್ತವರ ಬಗ್ಗೆ ಮಾತನಾಡಿದ್ರೆ ಸಿಕ್ಕ ಸಿಕ್ಕಂತೆ ಶೀಲವರ್ಣವಾಯಿತು. ಎಚ್ಚರ.
ಏ ನಾಯಿ, ಪರೆ ಪರೆಯಿಂದ ಕೈ ಮುಗಿದು ಕೇಳಿಕೊಂಡರು ಕಾಮದ ಕಣ್ಣು ನನ್ನ ಮೇಲೆ ಬೀರ್ತಾ ಇದೆಯಲ್ಲ, ಇದೇ ಕಾಮದ ಕಣ್ಣು ನಿನ್ನ ಅಕ್ಕ ತಂಗಿಯರ ಮೇಲೆ ಬೀರು.
ಸವಿತಾ, ನೀನು ಕೊಟ್ಟ ಈ ಕನ್ಯೆ ಏಟು ಬಲವಾದ ಏಟು.
ಏ ಶ್ರೀಮಂತ, ದೂರ ಸರಿದು ನಿಂತ ಮಾತನಾಡು. ಇವಳು ಹೆಣ್ಣು ಎಳೆದರೆ ನಾರಿ, ಮುಡಿದರೆ ಮಹಾಮಾರಿ. ನಿನಗೆ ಇದೇ ಸರಿಯಾದ ಶಿಕ್ಷೆ.
ಲೇ ಸವಿತಾ, ನೀನು ಕೊಟ್ಟ ಈ ಕೆನ್ನೆ ಏಟು ಬಲವಾದ ಏಟು. ಆ ಏಟಿಗೆ ಉರಿಯುತ್ತಿದೆ ನನ್ನ ಎದೆಯಲ್ಲಿ ಅಗ್ನಿ ಜ್ವಾಲೆ. ಆ ಜ್ವಾಲೆಯಿಂದ ಹೊರಬೀಳಬೇಕಾದ್ರೆ ನಿನ್ನನ್ನು ಶೀಲಹರಣ ಮಾಡಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಆ ಶ್ರೀಮಂತ, ದೂರ ಸರಿದು ನಿಂತ ಮಾತನಾಡೋ ನಾಯಿ. ಕಳ್ಳ ಕಣ್ಣ ಜೊತೆ ಮಲ್ಕೊಳಕ್ಕೆ ನನ್ನನ್ನು ಸೂಳೆ ಮಾಡಿಯನೋ ಸೂಳೆ ಮಗನೇ.
ಸವಿತಾ, ಬಾ.
ಕಾಮ ತುಂಬಿದ ಪಿಸಾಚಿ, ನೀನು ಗಂಡಸ ಕುಲಕ್ಕೆ ಅವಮಾನ ಮಾಡಿದ ಚಂಡ ಗಂಡಸ. ಯಾರು ಇಲ್ಲದ ಸಮಯ ನೋಡಿ ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಬರುವುದಿಲ್ಲವೇ ಈ ನಿನ್ನ ಹೇಸಿ ಜನ್ಮಕ್ಕೆ? ಸುಮ್ಮನೆ ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್ ಎಂದು ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೇನೆ. ನಿಮ್ಮಂತವರನ್ನು ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್ ಅಂದ್ರೆ ನಮಗೆ ಅವಮಾನ. ಈ ಕ್ಷಣದಿಂದಲೇ ನಿನ್ನನ್ನು ಕೆಲಸದಿಂದ ತೆಗೆದುಹಾಕಿದ್ರೆ
ಜಗದೀಶ್, ನೀನು ನಮ್ಮ ಫ್ಯಾಕ್ಟರಿಯ ಮಾಲಕನೆಂದು ನಿನಗೆ ಜೀವದಾನ ಮಾಡುತ್ತೇನೆ. ಇಲ್ಲಿಂದ ಕಾಲು ಕೇಳು, ಇದು ನನ್ನ ಸ್ವಂತ ವಿಷಯ.
ನನಗೆ ಜೀವದಾನ? ನನಗೆ ಜೀವದಾನ ಮಾಡಲು ನೀನ್ ಯಾರು? ನಿನ್ನ ಜೀವನ ಮೇಲೆ ನಿನಗೆ ಆಸೆ ಇದ್ದರೆ ಮೊದಲು ಇಲ್ಲಿಂದ ಕಾಲು ಕೇಳು.
ಜಗದೀಶ್, ನೀನು ಈಗ ತಾನೇ ಊರಿಗೆ ಬಂದ ಕುರಿಮರಿ. ನನ್ನನ್ನು ಎದುರಾಕಿಕೊಂಡು ಸೋಮನೆ ಸಾಯಬೇಡ, ಇಲ್ಲಿಂದ ಹೊರಟು ಹೋಗು. ಜಗದೀಶ್, ಒಂದಿಲ್ಲ ಒಂದು ದಿನ ನಿನ್ನ ಸಾವು ನನ್ನ ಕೈಯಿಂದಲೇ. ಸವಿತಾ, ನೀನು ಬಚ್ಚಿಟ್ಟ ನಿನ್ನ ಶೀಲದ ಕುಡಿಕೆಗೆ ಕಳಂಕ ತಂದು ನಿನ್ನ ಗರ್ಭದ ಗುಡಿಗೆ ನಾನು ಪೂಜಾರಿ ಆದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬರ್ತೇನೆ ಸವಿತಾ, ಬರ್ತೇನೆ.
ಶ್ರೀಮಂತರೇ, ನೀವೇ ನನ್ನ ಪಾಲಿನ ದೇವರು. ಈ ನಿನ್ನ ಉಪಕಾರನು ಈ ಬಡವೆ ಯಾವತ್ತೂ ಮರೋದಿಲ್ಲ ಶ್ರೀಮಂತರೇ.
ಸವಿತಾ, ಯಾರೇ ಕಷ್ಟ ಕಾಲದಲ್ಲಿದ್ದರೂ ರಕ್ಷಣೆ ಮಾಡುವುದು ನನ್ನ ಹೊಣೆ. ಅಂದಂತೆ ನೀವು ಇಂಥ ಕಾಮುಕ ಜನರು ತಿರುಗುವ ಜಾಗದಲ್ಲಿ ನೀವು ಒಂಟಿಯಾಗಿ ಬರುವುದು ನನಗ್ಯಾಕೋ ತಪ್ಪು ಅನಿಸುತ್ತಿದೆ ಸವಿತಾ.
ನೋಡಿ ಶ್ರೀಮಂತರೇ, ದಿನಾಲು ನಾನು ಇಲ್ಲಿಂದನೇ ನೀರು ತಗೊಂಡು ಹೋಗೋದು. ಆದ್ರೆ ದೇವರಂತ ಮನುಷ್ಯರು ನಿಮ್ಮಂತರು ಇರೋದಿಲ್ವೇನು ಶ್ರೀಮಂತರೇ?
ಅದು ಎಷ್ಟರ ಮಟ್ಟಿಗೆ ಆದರೂ ಹಣೆ ಬರಕ್ಕೆ ಹೊಣೆ ಯಾರು? ಅಂದಂತೆ ನಮ್ಮ ರಕ್ಷಣೆಯನ್ನು ನಾವು ಮಾಡಿಕೊಳ್ಳುವುದು ಉತ್ತಮ ಸವಿತಾ, ಉತ್ತಮ.
ಅಂದ್ರೆ ಏನು ಶ್ರೀಮಂತರೇ ನಿಮ್ಮ ಮಾತಿನ ಅರ್ಥ?
ಅರ್ಥವೇನಿದೆ ಸವಿತಾ, ದೇವರು ನನಗೆ ಸಾಕಷ್ಟು ಆಸ್ತಿ, ಐಶ್ವರ್ಯ, ಅಂತಸ್ತನ್ನು ಕೊಟ್ಟಿದ್ದಾನೆ.
ಆದರೆ ನೆಮ್ಮದಿ ಎನ್ನುವುದೇ ಇಲ್ಲ. ಕೆಟ್ಟ ವ್ಯಕ್ತಿ ನನ್ನ ತಂದೆ. ನನ್ನ ತಂದೆ ಕೈ ಕೆಳಗಡೆ ಕೆಲಸ ಮಾಡುವ ಇಂಥ ದುಷ್ಟ ರಾಕ್ಷಸರನ್ನು ನೋಡಿದರೆ ನನಗೆ ಈ ಜೀವನವೇ ಬೇಸರವಾಗಿದೆ ಸವಿತಾ, ಬೇಸರವಾಗಿದೆ.
ಶ್ರೀಮಂತರೇ, ಹಾಗನ್ಬೇಡಿ ಶ್ರೀಮಂತರೇ.
ಸವಿತಾ, ನಿಮ್ಮ ಹತ್ತಿರ ನಾ ಒಂದು ವಿಷಯವನ್ನು ಸವಿಸ್ತಾರವಾಗಿ ಹೇಳಬೇಕೆಂದೆ.
ಶ್ರೀಮಂತರೇ, ಆ ವಿಷಯ ಯಾವುದು ಅಂತ ಹೇಳಿ ಶ್ರೀಮಂತರೇ.
ಸವಿತಾ ಅವರೇ, ಅರಮನೆಯಂತ ನನ್ನ ಮನೆಗೆ ಕತ್ತಲು ಕವಿದಿದೆ. ಕವಿದ ಕತ್ತಲೆಯ ಮೋಡವನ್ನು ಸರಿಸಿ ಬೆಳಕಿನ ಭಾಗ್ಯ ಜ್ಯೋತಿಯಾಗಿ ಬರಬೇಕಾಗಿದೆ ಸವಿತಾ. ಅದು ಆ ಬಡ ಶಿವಪ್ಪನ ಮನೆಯಲ್ಲಿದೆ.
ಶ್ರೀಮಂತರೇ, ಏನಿದು ನಿಮ್ಮ ಮಾತು? ನೋಡಿ ಶ್ರೀಮಂತರೇ, ಯಾರು ಇಲ್ಲದ ಸಮಯದಲ್ಲಿ ನಾವಿಬ್ರು ಇರೋದು ತಪ್ಪು. ಯಾರಾದ್ರೂ ನೋಡಿದ್ರೆ ತಪ್ಪು ತಿಳ್ಕೊಂತಾರೆ. ನಮ್ಮ ತಂದೆ ಮನೆಯಲ್ಲಿ ದಾರಿ ಕಾಯ್ತಾ ಇರ್ತಾರೆ. ನಾನಿನ್ನು ಹೋಗಿ ಬರ್ತೀನಿ ಶ್ರೀಮಂತರೇ.
ದೇವಾ, ಮೋಡ ಕವಿದ ನನ್ನ ಬಾಳಿಗೆ ಬೆಳಕು ನೀಡುವ ಭಾಗ್ಯ ದೇವತೆ ಆ ಸವಿತಾಗಿದೆ. ನನ್ನ ಬಾಳಿಗೆ ಬೆಳಕಾಗಿ ಬಂದರೆ ಅಷ್ಟೇ ಸಾಕು ತಂದೆ.